ತನ್ನ 100 ವರ್ಷಗಳ ಸಂಭ್ರಮಾಚರಣೆಯೊಂದಿಗೆ ಮುಂದುವರಿಯುತ್ತಾ ಎಂಟಿಆರ್ ತನ್ನ ಜನಪ್ರಿಯ ಆಹಾರ ಉತ್ಸವದ ಮೂರನೇ ಆವೃತ್ತಿಯಾದ ಎಂಟಿಆರ್ ಕರುನಾಡು ಸ್ವಾದದೊಂದಿಗೆ ಮರಳಿದೆ. ಗ್ರಾಹಕರ ಹೃದಯವನ್ನು ಸಂತೋಷಪಡಿಸುವ ಮತ್ತು ಕರ್ನಾಟಕದ ವಿವಿಧ ಭಾಗಗಳ ಮರೆತು ಹೋಗಿರುವ ಆಹಾರವನ್ನು ನೂತನ ಪಾಕವಿಧಾನಗಳನ್ನು ಅನುಭವಿಸುವ ಉದ್ದೇಶದಿಂದ ಬೆಂಗಳೂರಿನ ಜಯಮಹಲ್ ಪ್ಯಾಲೇಸ್ ಕನ್ವೆನ್ಷನ್ ಸೆಂಟರ್ನಲ್ಲಿ ಮೇ 4 ಮತ್ತು 5ರಂದು ಈ ಆಹಾರೋತ್ಸವವನ್ನು ಆಯೋಜಿಸಲಾಗಿದೆ. ಉತ್ಸವವನ್ನು ಭಾರತದ ಮಾಜಿ ಸಾಲಿಸಿಟರ್ ಜನರಲ್ ಗೌರವಾನ್ವಿತ ನ್ಯಾಯಮೂರ್ತಿ ಶ್ರೀ ಎನ್. ಸಂತೋಷ್ ಹೆಗ್ಡೆ ಅವರು ಉದ್ಘಾಟಿಸಿದರು. ಎಂಟಿಆರ್ನ ಪಾಕಶಾಲೆಯ ಸೆಂಟರ್ ಆಫ್ ಎಕ್ಸಲೆನ್ಸ್ ನೇತೃತ್ವದಲ್ಲಿ 50ಕ್ಕೂ ಹೆಚ್ಚು ಗೃಹ ಬಾಣಸಿಗರು ಉತ್ತರ ಕರ್ನಾಟಕ, ಕೊಡಗು, ದಕ್ಷಿಣ ಕನ್ನಡ, ಕಲ್ಯಾಣ ಕರ್ನಾಟಕ, ಉಡುಪಿ ಮತ್ತು ಹಳೆ ಮೈಸೂರು ಸೇರಿದಂತೆ ಕರ್ನಾಟಕದ 6 ಪ್ರಾಂತ್ಯಗಳ 100ಕ್ಕೂ ಹೆಚ್ಚು ಖಾದ್ಯಗಳನ್ನು ಪ್ರದರ್ಶಿಸುತ್ತಿದ್ದಾರೆ. ಇದರಲ್ಲಿ ಪಾಲ್ಗೊಳ್ಳುವವರನ್ನು ರಾಜ್ಯದ ಪಾಕಶಾಲೆ ಸಂವೇದನಾ ಯಾತ್ರೆಗೆ ಕರೆದೊಯ್ಯುತ್ತಿದ್ದಾರೆ. ಎಂಟಿಆರ್ ಕರುನಾಡು ಸ್ವಾದ ಎಂಬುದು ಕರ್ನಾಟಕದಾದ್ಯಂತ ಇರುವ ಅಡುಗೆ ಮನೆಗಳ ಒಂದು ನಿಲುಗಡೆಯ ಆಚರಣೆಯಾಗಿದ್ದು, ಸ್ಥಳೀಯ ಮೂಲದ ಪದಾರ್ಥಗಳು, ವಿಶಿಷ್ಟವಾದ ಮಸಾಲೆ ಮಿಶ್ರಣಗಳು ಮತ್ತು ಪೀಳಿಗೆಯಿಂದ ರವಾನಿಸಲಾದ ಪಾಕವಿಧಾನಗಳನ್ನು ಬಳಸುತ್ತದೆ. ಈ ಸಂದರ್ಭದಲ್ಲಿ ಉತ್ಸವದಲ್ಲಿ ಪ್ರದರ್ಶಿಸಲಾದ ಭಕ್ಷ್ಯಗಳಿಂದ ಪ್ರೇರಿತವಾದ ವಿಶೇಷ ಪಾಕವಿಧಾನ ಪುಸ್ತಕವನ್ನು ಬಿಡುಗಡೆ ಮಾಡುವ ಮೂಲಕ ಬ್ರ್ಯಾಂಡ್ ಆಹಾರೋತ್ಸವದ ಆಚೆಗೆ ಈ ವಿಶಿಷ್ಟ ಅನುಭವವನ್ನು ವಿಸ್ತರಿಸುತ್ತಿದೆ. ಪುಸ್ತಕವು ಕರ್ನಾಟಕದಿಂದ ಮರೆತು ಹೋದ 100ಕ್ಕೂ ಹೆಚ್ಚು ಪಾಕವಿಧಾನಗಳ ಸಂಗ್ರಹಣೆಯನ್ನು ಹೊಂದಿದೆ. ಜನರು ಈ ಮರೆತು ಹೋದ ಭಕ್ಷ್ಯಗಳನ್ನು ಮನೆಯಲ್ಲಿಯೇ ಮರುಸೃಷ್ಟಿಸಲು ಅನುವು ಮಾಡಿಕೊಡುತ್ತದೆ. ಈ ಸಂದರ್ಭದಲ್ಲಿ ಎಂಟಿಆರ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಸಿಇಒ ಶ್ರೀ ಸುನಯ್ ಭಾಸಿನ್ ಅವರು ಮಾತನಾಡಿ, ಎಂಟಿಆರ್ ಕರುನಾಡು ಸ್ವಾದವು ಕರ್ನಾಟಕದ ಆಹಾರ ಮತ್ತು ಸಂಸ್ಕೃತಿಯ ಮೇಲಿರುವ ಪ್ರೀತಿಯಿಂದ ಸೃಷ್ಟಿಯಾಗಿದೆ. ಇದು ಕರ್ನಾಟಕದ ವೈವಿಧ್ಯಮಯ ರುಚಿಗಳ ಆಚರಣೆಯಾಗಿದೆ ಮತ್ತು ರಾಜ್ಯದ ಶ್ರೀಮಂತ ಪಾಕಶಾಲೆಯ ಪರಂಪರೆಯನ್ನು ಎತ್ತಿ ಹಿಡಿಯುವ ಬದ್ಧತೆಯಾಗಿದೆ. ವಿಕಸನಗೊಳ್ಳುತ್ತಿರುವ ಗ್ರಾಹಕರ ಅಗತ್ಯತೆಗಳ ಮತ್ತು ವೇಗದ ಜೀವನ ಶೈಲಿಯೊಂದಿಗೆ ಒಮ್ಮೆ ನಮ್ಮ ಸಂಸ್ಕೃತಿಯನ್ನು ವ್ಯಾಖ್ಯಾನಿಸಿದ ಸಾಂಪ್ರದಾಯಿಕ ಪಾಕವಿಧಾನಗಳು ಮತ್ತು ಸುವಾಸನೆಗಳೊಂದಿಗೆ ನಾವು ಅಜಾಗರೂಕತೆಯಿಂದ ಸಂಪರ್ಕವನ್ನು ಕಳೆದುಕೊಂಡಿದ್ದೇವೆ. ಈ ಆಹಾರೋತ್ಸವವು ನಮ್ಮ ಬೇರುಗಳಿಗೆ ಸೇತುವೆಯಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಅಮೂಲ್ಯವಾದ ಭಕ್ಷ್ಯಗಳ ಮೂಲಕ ಕರುನಾಡು ಪರಂಪರೆಯನ್ನು ಸಂರಕ್ಷಿಸುವ ಹೃತ್ಪೂರ್ವಕ ಪ್ರಯತ್ನ ಇದಾಗಿದೆ ಎಂದರು.
Welcome to Karunadu Swada. MTR Karunadu Swada is our endeavor to showcase the rich culinary heritage of Karnataka. We started this festival in 2018. We did it once more in 2019. Then during COVID years, we had to take a break. But then on the occasion of our 100 years, we thought this is the best time to bring it back in a much bigger, grander avatar. And that's why what you see over here. This is this time a celebration of more than 100 dishes from across 6 regions of Karnataka, which is Hale Mysuru, Kodagu, Udupi, Kalyana Karnataka, Uttara Karnataka, and Dakshin Kannada. So these are the 6 regions that we are showcasing. These are all the almost forgotten recipes. And we as a brand have always, coming from Karnataka, we regard Karnataka as our Karma Bhumi, and this is our way of connecting people back to Karnataka's rich food culture, and that is what we are actually attempting to do. The principal chefs, the people of MTR Culinary Cuisine Center of Excellence, Chef Reggie and Chef Rajesh, who are the brains behind this food festival, and they, along with 50 plus home chefs, are here to create this grand experience that we have set up.
ಇವತ್ತು 100 ವರ್ಷದ ಸಂಭ್ರಮದಲ್ಲಿ ಕರುನಾಡು ಸ್ವಾದ ಅನ್ನೋ ಈ ಕಾರ್ಯಕ್ರಮನ ಏರ್ಪಡಿಸಿದ್ದೀವಿ. ಇದರಲ್ಲಿ 100ಕ್ಕೂ ಹೆಚ್ಚು ತಿನಿಸುಗಳನ್ನ, 6 ಪ್ರದೇಶಗಳ ಆಯ್ದ ತಿನಿಸುಗಳನ್ನ ಇಲ್ಲಿ ತಗೊಂಡು ಬಂದು ಜನರಿಗೆ ಪರಿಚಯ ಮಾಡಿಸುವಂತಹ ಒಂದು ಪ್ರಯತ್ನ. ಎಷ್ಟೋ ತಿನಿಸುಗಳು ನಮಗೆ ಮರ್ತೋಗಿದೆ. ನಮ್ಮ ಬ್ಯುಸಿ ಶೆಡ್ಯೂಲಲ್ಲಿ ನಾವು ಮರ್ತೋಗ್ತೀವಿ ಹೇಗೆ ಮಾಡೋದು ಅದು. ತಾಯಿಯಿಂದ ಮಗಳಿಗೆ, ಮಗಳಿಂದ ಅವ್ರ ಮಗಳಿಗೆ ಇದು ಪಾಸ್ ಆನ್ ಆಗತ್ತೆ, ಅದು ಮರ್ತೋಗುತ್ತೆ. ಅಂತಹ ಸಮಯದಲ್ಲಿ ಈ ಥರ ಕರುನಾಡು ಸ್ವಾದ ಅಂತ ಕಾರ್ಯಕ್ರಮ ಮಾಡಿ ಜನಗಳಿಗೆ ನಮ್ಮ ಮರೆತು ಹೋದ ತಿನಿಸುಗಳನ್ನ ಪರಿಚಯ ಮಾಡಿಸುವ ಒಂದು ಪ್ರಯತ್ನ.